14ರಲ್ಲಿ ವಿರೋಧ ಪಕ್ಷಕ್ಕೆ ಬಂತಲ್ಲ ಕಾಂಗ್ರೆಸ್ ಪಾರ್ಟಿ, ಸ್ಥಾನ ಸಿಗದೇ ಇರಬಹುದು. ಆದ್ರೆ 14ರಲ್ಲಿ ನಾನೇ ಆ ನಾಯಕತ್ವವನ್ನು ವಹಿಸ್ಕೊಳ್ತೇನೆ ಅಂತೇಳಿ ರಾಹುಲ್ ಗಾಂಧಿ ಹೇಳಲಿಲ್ಲ. ಯಾಕೆ ಅಂತಂದ್ರೆ ಅವರಿಗೆ ರೆಕಗ್ನೈಸ್ಡ್ ಅಪೋಸಿಷನ್ ಲೀಡರ್ಶಿಪ್ ಬೇಕಾಗಿತ್ತು. ಆವತ್ತು ರೆಕಗ್ನೈಸ್ಡ್ ಅಲ್ಲ, ಕಡಿಮೆ ಸ್ಥಾನಗಳಿತ್ತು. 19ಕ್ಕೆ ಬಂತು, 19ರಲ್ಲೂ ಕೂಡ ಕಡಿಮೆ ಸ್ಥಾನಗಳು ಬಂದ್ಬಿಡ್ತು. ಅದರಿಂದ ಅದನ್ನು ತೆಗೆದುಕೊಳ್ಳಲಿಕ್ಕೆ ಅವರಿಗೆ ಅವರು ಹಿಂದೇಟ್ ಹಾಕಿದ್ರು. ಈ ಸಾರಿ ರೆಕಗ್ನೈಸ್ಡ್ ಅಪೋಸಿಷನ್ ಲೀಡರ್ ಆಗಿದ್ರಿಂದ ಬೇರೆ ಎಲ್ಲರನ್ನೂ ಸರಿಸಿ ನನಗೇ ಬೇಕು ಅಂತ ಈ ಸಾರಿ ತಗೊಂಡಿದ್ದಾರೆ. ಆದ್ರೆ ನಾನಿವತ್ತು ಹೇಳ್ತೇನೆ, is not fit to be a opposition leader. ಈ ರೀತಿ ಹೊರಗಡೆ ಹೋಗಿ ನಮ್ಮ ದೇಶವನ್ನ ಅಪಮಾನಗೊಳಿಸ್ತಕ್ಕಂಥದ್ದು, ಈ ರೀತಿ ಕೆಟ್ಟದಾಗಿ ನಡ್ಕೊಳ್ತಕ್ಕಂಥದ್ದು ಎಷ್ಟು ಸರಿ? ನೀವೇನು ಬೇಕಾದರೂ ಮಾತಾಡಿ, ಇದೇ ನೆಲದಲ್ಲಿ ನಿಂತು ಪ್ರಧಾನಮಂತ್ರಿಗಳಿಂದ ಹಿಡಿದು ಒಬ್ಬ ಕಾರ್ಯಕರ್ತನವರೆಗೆ ಯಾರು ಏನ್ ತಪ್ಪು ಮಾಡಿದ್ರು ಹೊರಗಡೆ ಹೇಳಿ, ನಮ್ಮ ದೇಶದಲ್ಲಿ ಮಾತಾಡಿ, ನಮಗೆ ಅಪಮಾನ ಆಗಲ್ಲ. ಯಾಕೆಂತಂದ್ರೆ ತಪ್ಪುಗಳನ್ನು ಸರಿಪಡಿಸ್ತಕ್ಕಂಥದ್ದು ಒಬ್ಬ ವಿರೋಧ ಪಕ್ಷದ ನಾಯಕನ ಕೆಲಸ ಕೂಡ. ಸಲಹೆ ಕೊಡಿ, ವಿರೋಧ ಮಾಡಿ, ಅದನ್ನು ಮಾಡೋದು ಬಿಟ್ಟು ನೀವು ಹೋಗಿ ಹೊರದೇಶಗಳಲ್ಲಿ ನಿಂತು ಅಪಮಾನ ಮಾಡತಕ್ಕಂಥದ್ದು ಸರಿ ಇದೆಯಾ? ಇಂಥವರನ್ನ ನಾವು ನಮ್ಮ ದೇಶದಲ್ಲಿ ಬಾಯ್ಕಟ್ ಮಾಡ್ಬೇಕಿಂಥವ್ರನ್ನ. ನಾನು ಈ ಇನ್ನೊಂದು ಮಾತು ಹೇಳಿದ್ರೆ ಗಡೀಪಾರು ಮಾಡ್ರಿ ಅಂತಂದ್ರೆ ಆ ಮಾತು ಸರಿ ಹೊಂದುತ್ತೋ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ಅವರು ವಿರೋಧ ಪಕ್ಷದ ನಾಯಕರಿದ್ದಾರೆ. ಆದ್ರೆ ಎಷ್ಟು ಸಿಟ್ಟು ಬರುತ್ತಂತಂದ್ರೆ ನಮ್ಮ ಭಾರತಾಂಬೆಯನ್ನ ಅಪಮಾನಗೊಳಿಸ್ತಕ್ಕಂಥದ್ದನ್ನ ಭಾರತೀಯರಾಗಿ ನಾವು ಯಾರೂ ಕೂಡ ಸಹಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಹೇಳ್ತೇನೆ. ಕಾಂಗ್ರೆಸ್ನ ಬಣ್ಣ ಏನು ಅಂತಕ್ಕಂಥದ್ದು ಇವತ್ತು ಬಯಲಾಗಿದೆ. ಮೀಸಲಾತಿಯ ವಿರೋಧಿಗಳು ಅವರು ಅಂತಕ್ಕಂಥದ್ದು ನೀವು ನೋಡಿರಬಹುದು. ನಮ್ಮ ಪಕ್ಷದಲ್ಲಿ ಒಬ್ಬರು ಸ್ಟೇಟ್ಮೆಂಟ್ ಮಾಡಿದ್ರು, 400 ಸೀಟ್ ಬಂದ್ರೆ ನಮಗೆ ಸಂವಿಧಾನ ತಿದ್ದುಪಡಿ ಮಾಡಲಿಕ್ಕೆ ಬಹಳ ಸುಲಭ ಅಂತ ಹೇಳಿದ ತಕ್ಷಣ ಅದಕ್ಕೆ ಮುಂಚೆನೂ ಅವ್ರು ಸ್ಟೇಟ್ಮೆಂಟ್ ಮಾಡಿದ್ರು. ಏನು ಕಾಂಗ್ರೆಸ್ ಪಾರ್ಟಿ ಅದನ್ನು ಹಿಡ್ಕೊಂಡು ಎಷ್ಟು ಆಟ ಆಡಿದ್ರು ಅಂದ್ರೆ ಪ್ರತಿ ಚುನಾವಣೆಗೆ ಅದೇ ಇಂಪಾರ್ಟೆಂಟ್ ಇಶ್ಯೂ ಆಗಿ ಮಾಡ್ತಿದ್ರು. ನಾನಿವತ್ತು ಹೇಳ್ತೇನೆ, ಆ ಸ್ಟೇಟ್ಮೆಂಟ್ಗಿಂತ ಒಂದು ಕೆಟ್ಟ ಸ್ಟೇಟ್ಮೆಂಟ್ ಯಾವ್ದಾದ್ರೂ ಇದೆ ಅಂತಂದ್ರೆ ಹೇಳಿಕೆ ಇದ್ರೆ ಇವತ್ತು ಮೀಸಲಾತಿ ಇದು. ಬಡತನದ ಬಗ್ಗೆ ಗೊತ್ತಿದೆಯಾ ನಿಮಗೆ? ಮೀಸಲಾತಿ ಯಾವ ಕಾರಣಕ್ಕೆ ಬಂದಿತ್ತು ಅಂತ ಗೊತ್ತಿದೆಯಾ ನಿಮಗೆ?
ನಿಮ್ಮ ಆಗರ್ಭ ಶ್ರೀಮಂತಿಕೆಯ ಇಂದ ಮೆರಿತಾ ಇದ್ದೀರಿ ನೀವೆಲ್ಲ. ಬಡವರ ಬಗ್ಗೆ ಚಿಂತೆ ಮಾಡೋದನ್ನು ಬಿಟ್ಟು, ಅವರ ಶ್ರೇಯೋಭಿವೃದ್ಧಿಯನ್ನು ಬಯಸೋದನ್ನು ಬಿಟ್ಟು, ಮೀಸಲಾತಿಯನ್ನು ತೆಗೆಯೋದಾದ್ರೆ ನೀವು ನಿಮ್ಮ ಕಾಂಗ್ರೆಸ್ ಈ ದೇಶದಿಂದನೇ ಹೋಗುತ್ತೆ. ಇವತ್ತೇಳಿ ಸಂವಿಧಾನ ಬದಲಾವಣೆ ಮಾಡಿಬಿಡ್ತಾರೆ ಅಂತ ಭಾಷಣ ಹೊಡಿತಿದ್ರಲ್ಲ, ಅದಕ್ಕಿಂತ ಕೆಟ್ಟ ಒಂದು ಪರಂಪರೆಯನ್ನ ಇವತ್ತು ನೀವು ಆಡಿದ್ದೀರಿ. ದಲಿತರಿಗೆ ಉತ್ತರ ಕೊಡಿ ನೀವು. ತೇಪೆ ಕೆಲಸವನ್ನ ಮಾಡಬೇಡಿ. ಆದ್ದರಿಂದ ಇಡೀ ದೇಶದಲ್ಲಿರ್ತಕ್ಕಂಥ ದಲಿತ ಸಮುದಾಯಗಳು ಕಾಂಗ್ರೆಸ್ ಅನ್ನು ತಿರಸ್ಕರಿಸಬೇಕು ಮತ್ತು ಕಾಂಗ್ರೆಸ್ಸಿನ ವಿರುದ್ಧವಾಗಿ ಒಂದು ದೊಡ್ಡ ಹೋರಾಟವನ್ನೇ ರಾಷ್ಟ್ರವ್ಯಾಪಿ ಮಾಡಬೇಕು ಅಂತೇಳಿ ಸಮುದಾಯಗಳಲ್ಲಿ ನಾನು ಮನವಿ ಮಾಡ್ತೇನೆ ಇವತ್ತು.